ಕಾಂಚನ, ಕಾಂಚನ,
ಯಾರು? ಕೀಳು ಜಾತಿಯವರ ಮನೆ ಅಂಗಳಕ್ಕೆ ಮೇಲು ಜಾತಿಯವರಾಗ ಬಾ ಎಂದು ಕರೆಯಲು ನನಗೆ ಮನಸ್ಸಿಲ್ಲ. ಆದ್ರೆ ಹೇಳುವುದಕ್ಕಿಂತ ಮೊದಲೇ ಹೊರಟು ಹೋದರೆ ನಿಮಗೆ ಒಳಿತು.
ಬಂದವನು ಜಾತಿಯ ಭ್ರಾಂತಿ ಹಿಡಿದವನಲ್ಲ, ಒಬ್ಬ ಪ್ರಾಮಾಣಿಕ ಪ್ರೇಮಿ. ನೋಡಿ, ನನಗದೆಲ್ಲ ಗೊತ್ತಿಲ್ಲ, ನಾನು ಕಾಂಚನ ನೋಡ್ಬೇಕು.
ಇನ್ನು ಕಾಂಚನ ಸತ್ತು ಹೋಗಿದ್ದಾಳೆ, ಇನ್ನು ಮರಳಿ ಬಾರದ ಊರಿಗೆ ಹೋಗಿದ್ದಾಳೆ. ಇನ್ನೆಲ್ಲಿ ಕಾಂಚನ ಉಂಟು?
ಅವಳು ಸತ್ರೆ ನಾನು ಸತ್ತು ನನ್ನ ಪ್ರೀತಿ ಅಮರ ಅಂತ ತೋರಿಸ್ತೀನಿ. ನನ್ನ ಕಾಂಚನ ಈ ನನ್ನ ಮಾತನ್ನು ಕೇಳ್ತಾ ಇದ್ರೆ ಬಂದೇ ಬರ್ತಾಳೆ, ಹೊರಗೆ ಬಂದೇ ಬರ್ತಾಳೆ. ಕಾಂಚನ, ಕಾಂಚನ,
ಏ, ನೀನು ಹೇಗೂ ಒಳಗೆ ಹೋಗ್ಬೇಕಂತ ಇದ್ರೆ ನಾನಿಲ್ಲೇ ನೇಣು ಬಿಗಿದು ಆತ್ಮಹತ್ಯೆ ಮಾಡ್ಕೊಳ್ತೇನೆ. ಆಮೇಲೆ ನಾನು ಹೆಣನ ದಾಟಿ ಒಳಗೆ ಹೋಗುವಂತೆ.
ನೋಡಿ, ಸತ್ರೆ ಸಾಯಿಸೋದಕ್ಕೇನು ಇರಲ್ಲ. ಯಾವುದು ಅಸಾಧ್ಯವೋ ಅದನ್ನ ಸಾಧಿಸ್ಬೇಕು. ಕಾಂಚನ, ಕಾಂಚನ, ಹೊರಗ್ ಬಾ ಕಾಂಚನ, ಹೊರಗ್ ಬಾ. ನೋಡು, ಇವತ್ತು ಇವತ್ತು ನಿನ್ನ ಮುಖ ದರ್ಶನ ನನಗಾಗದೆ ಹೋದ್ರೆ ಇನ್ಯಾವತ್ತು ಇನ್ಯಾವತ್ತು ನನ್ನ ಮುಖ ನೋಡೋದಕ್ಕೂ ನಿನಗೆ ಸಿಗೋದಿಲ್ಲ. ಕಾಂಚನ, ಹೊರಗ್ ಬಾ ಕಾಂಚನ, ಕಾಂಚನ, ನೀನು ಬರ್ದೇ ಇದ್ರೆ ನೀನು ನಂಬಿರುವ ಆ ಕೊರಗಜ್ಜನ ಮೇಲಾಣೆ. ಹೊರಗ್ ಬಾ ಕಾಂಚನ, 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 ಹೊರಗ್ ಬಾ ಕಾಂಚನ. ಕಾಂಚನ, ಕಾಂಚನ, ಗೊತ್ತು ಹೆಣ್ಣು ಕರುಣಾಮೂರ್ತಿ ಅಂತ. ಅದರಲ್ಲೂ ನನ್ನ ಜೀವದ ಗೆಳತಿ ದೇವತೆ ಅಂತ. ನನ್ನೆದೆಯ ಗರ್ಭಗುಡಿ ಒಳಗಿರುವ ಪ್ರೇಮ ಮೂರ್ತಿಯನ್ನ ಕಳೆದುಕೊಂಡಾಗ ಈ ದೇಹ ಪಾಳು ಬಿದ್ದ ಗುಡಿಯಾಗಿ ಹೋಗಿತ್ತು.
ಕಾಂಚನ, ಗುರಿಯಾಗಿ ಹೋಗಿತ್ತು. ನೋಡು, ನಡೆದ ಘಟನೆ ಬಗ್ಗೆ ನೀನೇನು ಯೋಚನೆ ಮಾಡಬೇಡ ಮಾಡಬೇಡ. ಆದ್ರೆ ಮುಂದೆ ನಡೆಯೋ ಘಟನೆಗೆ ನನ್ನ ಅಣ್ಣನ ವಿರೋಧ ವಿಪರೀತವಾಗಿದ್ರು, ಅಧರ್ಮದಲ್ಲಿ ಬದುಕಿದ್ರು, ಸತ್ತು ಚಿಂತೆ ಇಲ್ಲ ಅಂತ ಚಿಂತೆ ಮಾಡಿ ಮಾಡೇ ಬಂದಿದ್ದೀನಿ. ಅದೇನು ಅಲ್ಲ, ಆ ನಿರ್ಧಾರ ಬೇರೆ ಏನು ಅಲ್ಲ ಕಾಂಚನ, ನನ್ನ ನಿನ್ನ ಮದುವೆ, ನನ್ನ ನಿನ್ನ ಮದುವೆ ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ. ನೋಡು, ನಿನ್ನ ಮುಖ ನೋಡಿದ್ರು ನಿನ್ನನ್ನು ಸಂತೈಸೋದಕ್ಕೆ ನನ್ನಲ್ಲಿ ಸಮಯ ಇಲ್ಲ ಕಣೆ, ಸಮಯ ಇಲ್ಲ. ಕಾಂಚನ ನೋಡು, ಆದಷ್ಟು ಬೇಗ ಆದಷ್ಟು ಬೇಗ ಮತ್ತೆ ಬರ್ತೀನಿ. ನೀನು ಯಾವುದಕ್ಕೂ ಸಿದ್ಧವಾಗಿರು, ಸಿದ್ಧವಾಗಿರು ಕಾಂಚನ, ಸಿದ್ಧವಾಗಿರು.
ಬೇಡಮ್ಮ, ಅಳ್ಬೇಡಮ್ಮ ಮಗನೇ, ಅಳ್ಬೇಡ. ನೀನು ಅಳುವುದನ್ನು ನೋಡಿದ್ರೆ ನನ್ನ ಕರುಣೆ ಚಿಲ್ಲತ್ತೆ ಮಗ, ನನ್ನ ಕರುಣೆ ಚಿಲ್ಲತ್ತೆ. ನಡೆದು ಹೋದ ಘಟನೆಗಿಂದ ಹೊರಗೆ ಬಾ ಅಂತ ನಾನು ಹೇಳಲ್ಲಮ್ಮ. ಎಲ್ಲ ದೇವರ ನಿಯಮಮ್ಮ, ಆ ದೇವರ ನಿಯಮ. ಯಾಕಂದ್ರೆ ನಿನ್ನಣ್ಣ ಕೆಟ್ಟವನಾಗಿ ಆ ಕೆಟ್ಟವರ ಸಂಘದಲ್ಲಿದ್ದದಕ್ಕೆ ನಿನ್ನನ್ನ ಕಾಪಾಡಿಕೊಂಡು ಬರುವುದಕ್ಕಾಗಿ ನಿನ್ನನ್ನು ಜೀವಂತವಾಗಿ ನೋಡುವಂತ ಭಾಗ್ಯವನ್ನು ಮಗ, ಪವಿತ್ರವಾದ ನಿನ್ನ ದೇಹದ ದ್ರೋಹವನ್ನು ಮಾತ್ರ ನಾನು ಖಂಡಿತ ಸಹಿಸಲಾರೆನಮ್ಮ, ನಾನು ಖಂಡಿತ ಸಹಿಸಲಾರೆ. ತಾಯಿ ನೀನು ತಾಯಿಗಿಂತ ತಂದೆಯೇ ಹೆಚ್ಚಿನ ವಿಶ್ವಾಸವಿಟ್ಟು ಬದುಕುತ್ತಿದ್ದ ರೀತಿ ನೋಡಿದ್ರೆ ನೀನು ನನ್ನ ಮಗಳ ಅಥವಾ ನಾನೇ ಪ್ರೀತಿಯ ಪಾವನ ಲೋಕದಲ್ಲಿ.
ಮಾಡಿದ್ದು ಸುಳ್ಳಲ್ಲ ಮಗನೇ, ಸುಳ್ಳಲ್ಲ. ಯಾಕಮ್ಮ, ಯಾಕಮ್ಮ ಮಗ? ನೀರು ಬೇಕಾ?
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಅನುದಿನವೂ ಸಂತೋಷವ ಹುಡುಕುತ್ತಲೇ.